Pushpa ವಾಹ್! 2021ರಲ್ಲಿ ತೆರೆ ಕಂಡ ಈ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ನಿರೀಕ್ಷೆಗೂ ಮೀರಿ ಸಖತ್ ಸೌಂಡ್ ಮಾಡಿತ್ತು. ಸಿನಿಮಾ ರಿಲೀಸ್ ಆದ ನಂತರ allu arjun ಫೇಮು ಒಂದು ಹಂತಕ್ಕೆ ಮೇಲೋಯ್ತು ಅಂದ್ರೆ ಅದರಲ್ಲಿ ನೋ ಡೌಟ್. ಅಲ್ಲು ಅರ್ಜುನ್ಗೆ ಎಷ್ಟರ ಮಟ್ಟಿಗೆ ಪ್ರೇಕ್ಷಕರಿಂದ ಪ್ರಶಂಸೆ ವ್ಯಕ್ತವಾಗಿತ್ತೋ ಅದೇ ಮಟ್ಟಿಗೆ ಸಿನಿಮಾದ ಖಡಕ್ ವಿಲನ್ ಭನ್ವರ್ ಸಿಂಗ್ ಶೇಖಾವತ್ ಪಾತ್ರದಲ್ಲಿ ನಟಿಸಿದ ನಟ ಫಹಾದ್ ಫಾಜಿಲ್ಗೂ ಮೆಚ್ಚುಗೆ ವ್ಯಕ್ತವಾಗಿತ್ತು. ಇದೆಲ್ಲವೂ ಓಕೆ, ಆದ್ರೆ ಫಹಾದ್ ಇತ್ತೀಚೆಗೆ ಕೊಟ್ಟ ಸಂದರ್ಶನವೊಂದರಲ್ಲಿ ಪುಷ್ಪ ಸಿನಿಮಾದಿಂದ ನನ್ನ ವೃತ್ತಿ ಬದುಕಿನಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಮಾತನ್ನ ನಿರ್ದೇಶಕರ ಮುಂದೆಯೂ ಹೇಳ್ತೇನೆ ಎಂದಿದ್ದು ಸದ್ಯ ಇದು ಹಾಟ್ ಟಾಪಿಕ್ ಆಗಿದೆ. ಅಷ್ಟಕ್ಕೂ ಫಹಾದ್ ಅವರ ಈ ಹೇಳಿಕೆಗೆ ಕಾರಣವೇನು ಅನ್ನೋದನ್ನ ಹೇಳ್ತೀವಿ ಬನ್ನಿ. ಫಹಾದ್ ನಿಮ್ಮೆಲ್ರಿಗೂ ಗೊತ್ತು, ಇವ್ರು ಮಾಡೋ ಪ್ರತಿ ಸಿನಿಮಾದಿಂದಲೂ ಸದಾ ಸುದ್ದಿಯಲ್ಲಿರ್ತಾರೆ. ಕಾರಣ ತಮ್ಮ ಅಭಿನಯ, ಅವರಿಗೆ ಅವರೇ ಸರಿಸಾಟಿ. ಹಾಗೆ ಇತ್ತೀಚೆಗೆ ಫಹಾದ್ ನಟಿಸಿರುವ ಆವೇಶಂ ಸಿನಿಮಾ ಸಖತ್ ಹಿಟ್ ಆಗಿದ್ದು ಎಲ್ಲೆಲ್ಲೂ ಫಹಾದ್ ಡೈಲಾಗ್ಸ್, ಸಾಂಗ್ಸ್ ಸಖತ್ ವೈರಲ್ ಆಗ್ತಿದೆ. ಪ್ರತಿ ಸಿನಿಮಾದಂತೆ ಈ ಸಿನಿಮಾದಲ್ಲೂ ಫಹಾದ್ ಅಭಿನಯಕ್ಕೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಸದ್ಯಕ್ಕೆ the happening star ಬಹುಭಾಷಾ ನಟ ಫಹಾದ್ ಫಾಸಿಲ್. ಹೌದು, ಒಂದು ಸಿನಿಮಾ ಹಿಟ್ಟಾಯ್ತು, ಯಾವುದೋ ಪಾತ್ರಕ್ಕೆ ನೋಡುಗರು ಮನಸೋತಿದ್ದಾರೆ ಅಂದಾಗ ನಾವು ಅಂದ್ಕೊಳ್ಳೋದು ಕಾಮನ್. ಈ ಸಿನಿಮಾದಿಂದ ಬಹುಶಃ ಅವರ ಗ್ರಾಫ್ ಚೇಂಜ್ ಆಗಬಹುದು, ಅಥವಾ ಅವರ ಬೇಡಿಕೆ ಹೆಚ್ಚಾಯಿತು, ಇಲ್ವಾ ಅವ್ರ ಫೇಮ್ ಒಂದು ಹಂತಕ್ಕೆ ಮೇಲೋಯ್ತು, ಇದೆಲ್ಲವೂ ಕೂಡ ನಾವು ಅಂದ್ಕೋತೀವಿ. ಇದು ಕೆಲವೊಬ್ಬ ಕಲಾವಿದರ ವಿಚಾರದಲ್ಲಿ ನಿಜ ಹೌದು ಕಣ್ರಿ. ಆದ್ರೆ ಪುಷ್ಪ ಸಿನಿಮಾದಲ್ಲಿ ಖಳನಾಯಕ ಪಾತ್ರದಲ್ಲಿ ಅಬ್ಬರಿಸಿ ತಮಗಿದ್ದ ಫ್ಯಾನ್ ಬೇಸನ್ನ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಹೆಚ್ಚಿಸಿಕೊಂಡ ನಟ ಫಹಾದ್ ಫಾಜಿಲ್ಗೆ ಪುಷ್ಪ ಸಿನಿಮಾದಿಂದ ಕರೀರ್ನಲ್ಲಿ ಏನು ಬದಲಾವಣೆಯಾಗಿಲ್ಲ ಅಂದಿದ್ಯಾಕೆ ಅನ್ನೋದು ಇದೀಗ ದೊಡ್ಡ ಪ್ರಶ್ನೆಯಾಗಿದೆ. ಎಸ್, ಸಂದರ್ಶನದಲ್ಲಿ ಫಹಾದ್ಗೆ ಎದುರಾದ ಪ್ರಶ್ನೆ ಏನಂದ್ರೆ, ಪುಷ್ಪ ಸಿನಿಮಾದಲ್ಲಿನ ನಿಮ್ಮ ಕ್ರೇಜ್ ಪರಭಾಷೆಗಳಿಗೂ ಹರಡಿದೆಯೇ ಎಂದು ಕೇಳಲಾಗಿತ್ತು. ಇದಕ್ಕೆ ಉತ್ತರಿಸಿದ ಫಹಾದ್, ಇದರಲ್ಲಿ ಮುಚ್ಚಿಡೋಕೆ ಏನೂ ಇಲ್ಲ, ನಾನು ಈ ಸಿನಿಮಾವನ್ನ ಕೇವಲ ಸುಕುಮಾರನ್ ಸರ್ ಅವರ ಮೇಲಿನ ಪ್ರೀತಿಗಾಗಿ ಮಾಡಿದ್ದೇನೆ, ಪ್ರಾಮಾಣಿಕವಾಗಿ ಯಾವುದೇ ಬದಲಾವಣೆಯಾಗಿಲ್ಲ ಎಂದು ಉತ್ತರಿಸಿದ್ದಾರೆ.